ಸುಮಾರು 12, 13ನೇ ಆಗಸ್ಟು, ಸೊ ಕಲ್ಕತ್ತಾ, ಸೊ ಆರ್ಜಿ ಕರ್ ಮೆಡಿಕಲ್ ಕಾಲೇಜಲ್ಲಿ ಒಬ್ಬರು ಪೋಸ್ಟ್ ಗ್ರಾಜುಯೇಟ್ ವಿದ್ಯಾರ್ಥಿನಿಯವರು, ಸೊ ಅವ್ರನ್ನ ಲೈಂಗಿಕ ಅತ್ಯಾಚಾರ ಮಾಡಿ ಮತ್ತು ಕೊಲೆ ಮಾಡಿದ ಬಗ್ಗೆ ಸೊ ದೇಶಾದ್ಯಂತ ಎಲ್ಲ ನಮ್ಮ ಡಾಕ್ಟರ್ ಫ್ರೆಟರ್ನಿಟಿಯಲ್ಲಿ ತುಂಬ ಆಕ್ರೋಶ ಆಗಿದೆ. ಸೊ ಡಾಕ್ಟರ್ ಸೇಫ್ಟಿ ಬಗ್ಗೆ ಎಲ್ಲರೂ ಕ್ವಶನ್ ಮಾಡ್ತಾ ಇದ್ದಾರೆ. ಸೊ ಅದು ಪರ್ಟಿಕ್ಯುಲರ್ಲಿ ಹೆಣ್ಮಕ್ಕಳಿಗೆ ಸೇಫ್ಟಿ ಇಲ್ಲ ಅಂದರೆ ಮತ್ತು ಆ ಕಾಲೇಜಲ್ಲಿ ಮತ್ತು ಅದು ಕನ್ಸರ್ನ್ ಇದು ಸ್ಟೂಡೆಂಟು 36 ಅವರ್ಸ್ ಒಳಗೆ ಹ್ಯಾರಾಸ್ಮೆಂಟು ಡ್ಯೂಟಿ ಇದ್ದಾಗ ಈ ಥರ ಆಗಿದ್ದು ಎಲ್ಲರೂ ಒಂಥರ ಖಂಡನೆ ಮಾಡುವಂಥ ಕೃತ್ಯ ಇದು. ಸೊ ಈ ಥರ ಮತ್ತು ಫ್ಯೂಚರ್ದಲ್ಲಿ ಮತ್ತು ಯಾವುದೇ ವೈದ್ಯರ ಮೇಲೆ ಈ ಥರ ಆಗಬಾರ್ದು ಅಂತ ತಿಳ್ಕೊಂಡು ಸರ್ಕಾರಕ್ಕೆ ಮನವರಿಕೆ ಮಾಡಲಿಕ್ಕೆ so all over India IMS association ಎಲ್ಲರೂ ಕೂಡಿ ಸೊ ನಾಳೆ ಒಂದು ಮಟ್ಟಿಗೆ ಅಂದರೆ ಶನಿವಾರ ಪೂರ OPD ಬಂದ್ ಮಾಡಿ, ಸೊ ಕೇವಲ ಎಮರ್ಜೆನ್ಸಿ ಹ್ಯಾಂಡಲ್ ಮಾಡಬೇಕಂತ ಡಿಸಿಷನ್ ತೊಗೊಂಡಾರೆ. ಅದೇ ಥರ ನಮ್ಮ IMS ಸಂಘದವರು ನಮ್ಮ ಕರ್ನಾಟಕ KGMO association ಕೂಡ್ಕೊಂಡು ಇವತ್ತು ನಮ್ಮ ಮಾನ್ಯ ಆರೋಗ್ಯ ಮಂತ್ರಿಯವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ನಾಳೆ ನಾವು ಆರೋಗ್ಯ ನಮ್ಮ ಇಲಾಖೆ ಕೂಡ, ಆರೋಗ್ಯ ಇಲಾಖೆ ಕೂಡ ಕಪ್ಪು ಬಟ್ಟೆ ಧರಿಸಿ ಸ್ವಲ್ಪ OPD ಬಂದ್ ಮಾಡಿ ತುರ್ತು ಸೇವೆ ಅಷ್ಟೇ ಮಾಡ್ತೀವಿ ಅಂತ ಹೇಳಿ ಸರ್ಕಾರ ಗಮನಕ್ಕೆ ತಂದಿದ್ದಾರೆ. ಸೊ ಅದೇ ರೀತಿ ನಮ್ಮ ಎಲ್ಲ ಸರ್ಕಾರಿ ವೈದ್ಯರು, ಸೊ ನಾವು ಸಾಂಕೇತಿಕವಾಗಿ ಎಲ್ಲರಿಗೂ ನಾವು ಈ ಕೃತಿಗೆ ನಾವು ಎಲ್ಲ ಸಪೋರ್ಟ್ ಮಾಡಿ ನಾಳೆ ನಾವು ಒಂದು OPD ಅಷ್ಟು ಬಂದ್ ಮಾಡಿ, ಏನಂತಲ್ಲ ನಾವು ಮುಷ್ಕರಕ್ಕೆ so at least moral support ಕೊಡಲಿಕ್ಕೆ ನಾವು ನಮ್ಮ ಗೌರ್ಮೆಂಟ್ ಡಾಕ್ಟರ್ಸು ಮಾಡಿ ನಿಶ್ಚಯ ಮಾಡಿದ್ದು ಒಂದು ನಿರ್ಧಾರ ತೊಗೊಂಡ್ಬಿಟ್ಟು ನಾಳೆಯಿಂದ ನಾವು ಸ್ವಲ್ಪ ಆ ಸ್ಟ್ರೈಕಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ ಅಂತ ನಾನು ಈ ಟೈಮಲ್ಲಿ ಹೇಳ ಬಯಸ್ತೇನೆ ಸರ್.
ಈಗ ನಮ್ಮ Shravani TV ವಾಹಿನಿಯನ್ನು ವೀಕ್ಷಿಸಿ 24x7 live ಟಿವಿನಲ್ಲಿ. ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಹೋಗಿ Shravani TV ಎಂದು ಟೈಪ್ ಮಾಡಿ Shravani TV ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಈ ಆ್ಯಪ್ ಓಪನ್ ಮಾಡಿದಾಗ ಅದರಲ್ಲಿ ಸ್ಟಾರ್ಟ್ Shravani TV click ಮಾಡಿ. ಶ್ರಾವಣಿ ಟಿವಿಯನ್ನು ಲೈವ್ನಲ್ಲೇ ವೀಕ್ಷಿಸಿ, ಆನಂದಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು SMS ಮೂಲಕ ತಿಳಿಸಿ.